ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಈ ಚಾನಲ್ಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ.
ಅರರೇ ಆಯ ಅರರೆ ಯಾರಿ ವಳಿಕೆ ವೈಯಾರಿ, ಯಾರಿ ವಳಿಕೆ ವೈಯಾರಿ, ನೋಡಿ ಸುರಲೋಕದಿಂದಿಳಿದಳೆ ನಾರಿ, ನೋಡಿ ಸುರಲೋಕದಿರು ಇಳಿದಳೆ ನಾರಿ, ಇಳಿದಳೆ ನಾರಿ. ಧರೆಯೊಳೆಲ್ಲಿಯೂ ಕಾಣೆ ಸೌಂದರ್ಯ, ಧರೆಯೋಳೆಲ್ಲಿಯೂ ಕಾಣೆ ಸೌಂದರ್ಯ, ಸ್ಮರನರಸಿಯಂತಾಕೃತಿ ಆಶ್ಚರ್ಯ, ಸ್ಮರನರಸಿಯಂತಾಕೃತಿ ಆಶ್ಚರ್ಯ, ಧರೆಯೋಳಲ್ಲಿಯೂ ಕಾಣೆ ಸೌಂದರ್ಯ, ಸ್ಮರನರಸಿಯಂತಾಕೃತಿ ಆಶ್ಚರ್ಯ. ಅರರೆ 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 ಯಾರಿವಳಿಕೆ ವೈಯಾರಿ, ನೋಡೆ ಸುರಲೋಕದಿರುಂದಿಳಿದಳೆ ನಾರಿ. ಆ
ಅಮಮ ಅಲ್ಲ, ಅಮಮ
ಅಮ್ಮಮ್ಮ
ಅಮಮ.
ಅಮ್ಮಮ್ಮ ಮಾ ಬಲಿರೇ ಬಾಬುರೇ ಮಜಾರೇ.
ಹಾ ಭಳರೇ ಬಾಪುರೇ ಮಜರೇ ಮಜ ಭೂತ ಕೇಳುವುದಿಲ್ಲ.
ಓ
ಯಾಕೆ ಸಂತೋಷದ ಊದ್ಗಾರ?
ಉದ್ಗಾರ.
ಹಾ ಯಾಕೆ? ಆಹಾ ಆಹಾ ಆಹಾ, ಏನಿದು?
ಆಹಾ ಓಹೋ, ಏನಿದು?
ಎಂತ ಚಂದ, ಎಂತ ಅಂದ!
ಎಂತ ಚಂದ, ಎಂತ ಅಂದ, ಎಂತ ಚಂದ!
ಅಬ್ಬಾ, ನಾಕದ ಸತಿಯರ ನೂಕಲಿ ಮಡುವಿಗೆ ಈಕೆಯ ಕಾಣದ ನೇತ್ರಗಳೇತಕ್ಕೆ ಪವಳಾದರದ ಕಂಬು ಕಂಠದ ನೀಲ ನಾಸಿಕದ ಹಂಸನಡಿಗೆಯ ಮಂದಗಮನೆ.
ಹಾ ಹಾ ಹೌದಪ್ಪ.
ಅಡಿಯೇನು ಮುಡಿಯೇನು ಕಟಿಯೇನು ತುಟಿಯೇನು ಉಬ್ಬೇನು ಹುಬ್ಬೇನು.
ಉಪ್ಪೇನು.
ಆ ದೇವರು ಬಹಳ ವಿಶ್ರಾಂತಿಯಲ್ಲಿರುವಾಗ ಕೆತ್ತುವಲ್ಲಿ ಕೆತ್ತಿ, ಮೆತ್ತುವಲ್ಲಿ ಮೆತ್ತಿ ಅಚ್ಚುಕಟ್ಟಾದ ಆಕಾರವನ್ನು ರೂಪಿಸಿ ಇಲ್ಲಿಗೆ ಬಿಟ್ಟಿದ್ದಾನೆ.
ಹಾ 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 ರೂಪಿಸಿ ಸೌಂದರ್ಯದ ರಾಶಿ.
ಸೌಂದರ್ಯದ ಗಣಿ ಗಣಿ ಆ ಮಾತ್ರ ಅಲ್ಲ, ಮಾರನ ಅರಗಿಣಿ.
ಗಣಿ. ಗಣಿ. ಹಾ ಗಿಣಿ.
ಆ ನಾವು ಒಂದು ಕಡೆಯಲ್ಲಿ ವಿಹಾರವನ್ನು ಮಾಡ್ತಾ ಬಂದೆವು.
ಆ ಹೌದು.
ಬರ್ತಾ ಇರುವಾಗೆ ಪಕ್ಕನೆ ನನಗೆ ಮಿಂಚೊಂದು ಹೊಡೆದ ಭಾವ.
ಹಾ ಒಕ್ಕಣೆ. ಹೌದಪ್ಪ.
ಮಿಂಚು ಹೊಡೀತಾ, ನನಗೂ ಹೊಡೀತಾ ಹೊಡೀತಾ ಎನ್ನುವ ಹಾಗೆ ನಾ ಭಾವಿಸಿದಾಗ ಮಿಂಚು ಹೊಡೆದದ್ದಲ್ಲ, ಅವಳ ಸೌಂದರ್ಯವನ್ನು ಕಂಡು ನಾ ಭ್ರಮೆಗೆ ಒಳಗಾದದ್ದು.
ಹಾ ಹಾ ಹೊಡೆಯಿತು ಹಾ ಅಲ್ಲ, ಹಾ ಹೌದಪ್ಪ.
ಆ ಮಿತ್ರ, ನೋಡ ನೋಡ ನೋಡ,
ಓ ಹೌದಪ್ಪ, ನೋಡ್ದೇನೆ, ನನಗೆ ಬೇಕಾದಷ್ಟು ನೋಡಿದ್ದೇನೆ.
ಎಷ್ಟು ಚಂದವಾ ಅಲ್ವಾ?
ಉಂಟು ಚಂದ. ಹೌದಪ್ಪ.
ಆ ಈಗ ನನಗನ್ನಿಸುವುದು, ದೇವರೇ ದೇವರೇ, ಯಾರು ಚಂದಿರನ ಕೊನೆ ಮಗಳೇ,
ಹಾ ದೇವರೇ ಸರಿ. ಚಂದಿರ ಚಂದಿರ.
ಆತ ಇಂದಿರನ ಲೋಕದವಳೇ, ಯಾರಾಗಿರ್ಬಹುದು?
ಹಾ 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 ಯಾರಾಗಿರ್ಬೋದು, ಯಾಕೆ ಬಂದಿರ್ಬೋದು?
ಆ ನಮಗೊತ್ತಾಯ್ತು ನಮಗೊತ್ತಾಯ್ತು.
ಗೊತ್ತಾಯ್ತಾ? ಮತ್ತೆ ಪ್ರಶ್ನೆ?
ಆ ನಾವು ಹೇಳುವುದು ಕೇಳಲಿಲ್ವೋ?
ಹಾ ಹಾ ಯಾರು?
ಪ್ರಪಂಚದಲ್ಲಿ ಒಬ್ಬ ಇದ್ದಾನೆ, ಅನಂಗ ಅನಂಗ ಅನಂಗ
ಹಾ ಅನ ಅನಂಗ ಅಂದ್ರೆ ಅಂಗ ಇಲ್ಲ.
ಅಂಗ ಇಲ್ಲದ ಅಂಗವಿಹೀನ ಅನಂಗ, ಮಾರ, ಮನ್ಮಥ.
ಹಾ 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 ಮನ್ಮಥ.
ಮನ್ಮಥನ ಮಡದಿ ಆರತಿ ಇವಳು.
ಆರತಿಯೇ.
ಒಂದ ಪೂರ್ತಿ ಹೇಳಬೇಕು, ಇಲ್ಲದಿದ್ರೆ ಹೇಳದೆ ಕೂತ್ಕೊಳ್ಬೇಕು.
ಶುರು ಮಾಡುದು ಮಾತ್ರ, ಎಲ್ಲ ಹೇಳಿದ್ರೆ ಅವ್ರಿಗೆ ಆಗುದಿಲ್ಲ.
ಆರತಿಯೇ ಧರೆಗಿಳಿದಂತೆ ಆ ಕಾಣಿಸ್ತಾ ಇದ್ದಾನೆ.
ಹಾ ಬಂದಂತೆ. ಹಾ ಹಾ ಯಾರು?
ಹಾಗಾದ್ರೆ ಯಾರಾಗಿರಬಹುದು? ಆರತಿಯೇ ಹೌದಾ?
ಹೌದಾ?
ಆಗಿರ್ಲಿಕ್ಕಿಲ್ಲ.
ಹಾಗೆಲ್ಲ ಬಿಟ್ಟು ಬರ್ಲಿಕ್ಕಿಲ್ಲ ಅದು.
ಯಾಕೆ?
ಹಾ
ರತಿಯ ಮೇಳದೊಳಿರ್ಪ ಕಾಮನು. ನೀನು ನನ್ನ ಮರ್ಯಾದೆ ಹೇಗೂ ತೆಗೆದಿ, ಬೇಸರ ಇಲ್ಲ ಬಿಡು.
ಹಾ
ಅವರ ಮರ್ಯಾದೆಯೂ ತೆಗೆದಿಯಲ್ಲ ಮರ್ಯಾದೆ ಹೋಗಲಿಲ್ಲ ಅಂತದು ಒಂದು ಶ್ರುತಿ ಭಾವ ಹೇಳುವಂತಹ ಸಾಹಿತ್ಯಗಳು ಸ್ಪಷ್ಟವಾಗಿ ಹೀಗೆಲ್ಲ ಇರಬೇಕು.
ನಾನು ಅಲ್ಲಿಗೆ ಹೋಗಲೇ ಇಲ್ಲ. ಹಾ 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 ಹಾ
ಸಂಗೀತ ಅಂತ ಹೇಳಿದ್ರೆ ಒಟ್ಟಾರೆ ಆಗುವುದಿಲ್ಲ. ರತಿಯ ಮೇಳದೊಳಗಿರ್ಪ ಕಾಮನು, ಅವಳನ್ನು ಬಿಟ್ಟಿಲರದ ಸುಪ್ರೇಮನು.
ಕಾಮನು. ಹಾ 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 ಇದು ರತಿ ಆಗ್ಲಿಕ್ಕಿಲ್ಲ.
ಇವಳನ್ನು ಬಿಟ್ಟಿರುವುದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರ ರತಿಯ ಆಗಲಿಕ್ಕಿಲ್ಲ. ಗೊತ್ತಾಯ್ತು ಗೊತ್ತಾಯ್ತು, ಈಗ ನನಗೆ ಗೊತ್ತಾಯ್ತು.
ಆಚೆದ್ದು. ಹಾ ಹೌದಾ?
ರತಿ ಅಲ್ಲದಿದ್ರೆ ಯಾರು ಅಂತ ಗೊತ್ತಾಯ್ತು.
ಹಾ.
ವರ ಮಹಾ ಕೈಲಾಸ ಶಿಖರದಿಯೇ.
ಅಯ್ಯಯ್ಯ.
ಪರಮಹಾ ಕೈಲಾಸ ಶಿಖರದಿ, ಕೈಲಾಸ ಶಿಖರದಲ್ಲಿರುವಂತಹ ಶಿವಣ್ಣಲ್ಲ, ಪರಮೇಶ್ವರ.
ಹಾ, ಅಂದ್ರೆ ಶಿವಣ್ಣ, ಪರಮೇಶ್.
ಆ ಪರಮೇಶ್ವರನ ಮಡದಿ ಅಂಬಿಕೆ, ಅಂಬಿಕೆ
ಹಾ ಹಾ ಹಾ, ಅಂಬಿಕೆ. ಹಾ, ಪಾರ್ವತಿ, ಪಾರ್ವತಿ.
ಪಾರ್ವತಿ ಆಗಿರಬಹುದೇ?
ಹಾ, ಇಲ್ಲ ಇಲ್ಲ, ಅದೆಲ್ಲ ಅಲ್ಲ, ಹಾಗೆ.
ಆಗಿರ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆ?
ಹಾ ಹಾ ಹ್ಮ್ ಹ್ಮ್
ಪರಶಿವನಿಗೆ ಹೇಳ್ತಾರೆ, ಒಬ್ಬಳಿಗೆ ಅಂಗವನಿತ್ತ, ಮತ್ತೊಬ್ಬಳ ಶಿರದಲ್ಲಿ ಬೊತ್ತ, ಆ ಶಿವನಿಗೆ ಹೆಣ್ಣುಗಳೆಂಬ ಪಿತ್ತ.
ಹಾ,
ಅವನಿಗೆ ಅಷ್ಟು ಹೆಣ್ಣು ಹುಚ್ಚುಂಟು, ತನ್ನ ಮಡದಿಯನ್ನು ಒಂಟಿಯಾಗಿ ಕಳಿಸಿಯಾನೋ?
ಉಂಟು. ಸಾಧ್ಯ ಇಲ್ಲ, ಇದು ಅದ ಸಾಧ್ಯವೇ ಇಲ್ಲ.
ಆ ಹಾಗಾದ್ರೆ ಇದು ಪಾರ್ವತಿ ಅಲ್ಲ.
ಹ್ಮ್ ಹಾಗಾದ್ರೆ ಆಚೆದ್ದು ಯಾರಾದ್ರೂ ಗೊತ್ತಾಗ್ಬೇಕಲ್ಲ. ಇದ್ರೆ ಅಷ್ಟು ಸಮಸ್ಯೆ ಉಂಟು, ಇದರಲ್ಲಿ ಯಾರು ಅಂತ ಗೊತ್ತಾಗೋದಿಲ್ಲ, ಅದಾದ್ರೂ ಗೊತ್ತಾಗ್ಬೇಕಲ್ಲ.
ಹಾ, ಅದೇ ಅರ್ಥ ಆಗುದಿಲ್ಲ.
ಅದು ಬಿಡು, ಮತ್ತೆ ನಾನು ನೋಡ್ತೇನೆ.
ಹ?
ಅಲ್ಲ,
ಅಲ್ಲ, ನಿನಗೆ ಮತ್ತೆ ಅಂತಲ್ಲ, ಬಿಟ್ರೆ ನೀನು ಈಗಲೇ ನೋಡ್ತಿ.
ಹಾಗೆಲ್ಲ ಈಚೆದ್ದು ಮುಗಿಲಿ ಅಂತ.
ನಾನಿದ್ದೇನೆ ಎನ್ನುವಂತಹ ಒಂದು ಪ್ರಜ್ಞೆ ನಿನಗಿಲ್ಲದೆ ಇರ್ತಿದ್ರೆ ಇಷ್ಟು ಹೊತ್ತಿಗೆ ನೀನೇನು ಮಾಡ್ತಿದ್ದಿ ಅಂತ ನನಗೆ ಗೊತ್ತಿಲ್ವಾ?
ಹಾ, ಅದು ಏನು ಅಂತ ಕೇಳಲಿಕ್ಕೆಲ್ಲ ಇಟ್ಕೊಂಡು ಹೋಗುದಿ.
ಎಂತದ್ದು ಹಿಡ್ಕೊಂಡು ಹೋಗುದು?
ಅಲ್ಲ, ನೀವು ಇಲ್ಲದಿದ್ರೆ ಆಗುದಿಲ್ಲ.
ಹಾಗೆಲ್ಲ ಆಗ್ತದ? ಸರಿಯಾಗಿ ನೋಡಂತೆ, ನೆಲವನ್ನು ಸ್ಪರ್ಶಿಸಲಿಲ್ಲ, ಕಣ್ಣನ್ನು ಮುಚ್ಚುವುದಿಲ್ಲ.
ಹಾ ಹಾ, ಮುಚ್ಚುದಿಲ್ಲ.
ಅದರ ಅರ್ಥ ಏನು?
ಏನು
ಈ ಲೋಕಕ್ಕೆ ಸಂಬಂಧಪಟ್ಟವಳಲ್ಲ,
ಭೂಲೋಕದ್ದಲ್ಲ.
ಈ ಈಚೆ ಅವಳಲ್ಲ, ಆಚೆ ಅವಳು, ಆಚೆ ಅವಳು ಅಂತ ಹೇಳಿದ್ದು.
ಹಾ, ಹೌದಾ?
ಹಾಗಾದ್ರೆ ಹೀಗೆ ಇರಬಹುದಾ?
ಹಾ, ಯಾರು?
ಯಾರು? ಸತ್ಯಲೋಕದಲ್ಲಿರುವಂತಹ ಬ್ರಹ್ಮದೇವ, ಅವನ ಅರಸಿ ಶಾರದೆ ಆಗಿರಬಹುದಾ?
ಹಾ ಹಾ ಹ್ಮ್ ಹ್ಮ್ ಶಾರದೆ ಇಲ್ಲ, ಬರ್ಲಿಕ್ಕಿಲ್ಲ.
ಆ ಯಾಕೆ?
ಹಾ
ಮಗಳನ್ನೇ ಮದುವೆಯಾದಂತಹ ಧೂರ್ತ ತನ್ನ ಮಗಳನ್ನು ಒಂಟಿಯಾಗಿ ಎಲ್ಲಿಯಾದರೂ ಕಳಿಸಿಯಾನ?
ಹ್ಮ್ ಬಿಟ್ಟ ನಾವು.
ಆ ಹಾಗಾದ್ರೆ ಅವಳು ಅಲ್ಲ, ಅವಳು ಅಲ್ಲ.
ಹಾ, ಅದು ಸಾಧ್ಯ ಇಲ್ಲ, ಆಗ್ಲಿಕ್ಕಿಲ್ಲ.
ಆ ಇನ್ನು ನಮ್ಮ ವಿರೋಧಿ ಹರಿ, ಅವನ ಮಡದಿ ಲಕ್ಷ್ಮಿ ಆಗಿರಬಹುದು?
ಹಾಗಾದ್ರೆ ಹ್ಮ್ ಹಾ, ಇಲ್ಲ,
ಲಕ್ಷ್ಮಿ ಬರಲಿಕ್ಕಿಲ್ಲ.
ಲಕ್ಷ್ಮಿ ಬರ್ಲಿಕ್ಕಿಲ್ಲ.
ಯಾಕೆ?
ಹಾ
ಅವನಿಗೆ ಶೀ ಇಲ್ಲದಿದ್ರೆ ಅಸ್ತಿತ್ವ ಇಲ್ಲ, ಸಿರಿದೇವಿ ಇಲ್ಲದಿದ್ರೆ.
ಹ್ಮ್ ಹಾ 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 ಹ್ಮ್
ಅಂತಹ ಅವ ಶ್ರೀದೇವಿಗೆ ತನ್ನ ವೃಕ್ಷಸ್ಥಳದಲ್ಲೇ ಸ್ಥಾನವನ್ನು ಕೊಟ್ಟವ.
ಹಾ ಹ್ಮ್ ಇಲ್ಲ.
ಅಂತಹ ಅವಳು ಅವನನ್ನು ಬಿಟ್ಟು ಬರಲಿಕ್ಕಿಲ್ಲ. ಅದು ಅಲ್ಲ.
ಹ್ಮ್
ದೇವೇಂದ್ರನ ಮಡದಿ ಶಚಿಯಾಗಿರ್ಬಹುದಾ? ದೇವೇಂದ್ರನ ಮಡದಿ ಹ ಬರಲಿಕ್ಕಿಲ್ಲ.
ಇಲ್ಲ, ಬರ್ಲಿಕ್ಕಿಲ್ಲ. ಹಾಗೆ ಇಲ್ಲ ಇಲ್ಲ, ಹಾಗೆ ಲಕ್ಷ್ಮಿ, ಲಕ್ಷ್ಮಿಯ ಅನುಗ್ರಹ ಉಂಟು ಬಹುಶಃ, ಇಲ್ಲದಿದ್ರೆ ಇಷ್ಟು ಹಾಕೊಂಡು ಬರ್ಲಿಕ್ಕಿಲ್ಲ.
ಯಾರಾಗಿರ್ಬೋದು? ಹೌದೌದು.
ಲಕ್ಷ್ಮಿ ಅಲ್ಲ,
ಅಯ್ಯೋ, ಅವರ ವಸ್ತ್ರಾಲಂಕಾರ
ಅದನ್ನು ನೋಡುವಾಗ ಲಕ್ಷ್ಮಿ ಅನುಗ್ರಹ ಇರ್ಬೋದು.
ನೋಡು, ಸರಿಯಾಗಿ ನೋಡು.
ಹಾ
ಇಬ್ಬರದ್ದು ಒಂದು ವಸ್ತ್ರಾಲಂಕಾರ ನೋಡು, ವಸನಾಲಂಕಾರ ನೋಡು, ವರ್ಣಾಲಂಕಾರ ನೋಡು, ಆಭರಣಾಲಂಕಾರ ನೋಡು.
ಛೇ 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 ಛೇ, ಅಲ್ಲ ರೀ, ಓ ಎಷ್ಟು ಶೃಂಗೇರಿಯಪ್ಪ,
ಹ? ಶೃಂಗೇರಿ ಅಲ್ವಾ, ಶೃಂಗಾರ.
ಶೃಂಗಾರ.
ಆ ಸರಿ, ಯಾರಾಗಿರ್ಬೋದು?
ಹ್ಮ್ ಪ್ರಶ್ನೆ ಮಾಡೋದು ನಾವೇ.
ಯಾರಿವಳು ಯಾರಿವಳು ಯಾರಾಗಿರ್ಬೋದು?
ಹ್ಮ್
ಬೇಡ, ನಾನು ನಿನ್ನಲ್ಲಿ ಚರ್ಚೆ ಮಾಡುವುದು, ನೀನು ನನ್ನಲ್ಲಿ ಪ್ರಶ್ನೆ ಕೇಳುವುದು.
ಅದೇ ಪ್ರಶ್ನೆ, ಉತ್ತರ ಸಿಗ್ತದಾ?
ಇದು ಬೆಳಗ್ಗಿನವರೆಗೆ ಹೀಗೆ ಆಗ್ತದೆ.
ಪ್ರಶ್ನೆ ಆಗುದು ಯಾರು ಯಾರು ಅಂತ ಸ್ವಲ್ಪ ಕಾಯ್ತಾರೆ, ಮತ್ತೆ ಅವರು ಹೋಗ್ತಾರೆ, ಮತ್ತೆ ನಾವು ಯಾರಲ್ಲಿ ಕೇಳುದು?
ಜೀವಂತ ಇದ್ದಾರಲ್ಲ, ಮಾತಾಡಿಸುವಲ್ಲ.
ಹೌದು, ನೀವೇ ಮಾತಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿರಿ. ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.